ಸ್ನೇಹಿತರೆ ನಮಸ್ಕಾರ. ಇದು ಚಿಕ್ಕಣ್ಣಳ್ಳಿ ಅವ್ರದ್ದು ಜಮೀನು. ಇಲ್ಲಿ ಬೊಗಳರಟ್ಟಿ ಹತ್ರದಲ್ಲಿ ಅಡಿಕೆ ಗಿಡ, ಅದ್ರೊಳಗೆ ಅವರೇ ಬಳ್ಳಿ ಹಾಕಿದ್ರೆ ಅಣ್ಣವ್ರು ಇದಾರೆ, ಅವ್ರ ಕಡೆಯಿಂದ ಪರಿಚಯ ಮಾಡ್ಕೊಳ್ಳೋಣಂತೆ. ಅಣ್ಣರೇ ನಮಸ್ಕಾರ.
ಹಾಂ ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಶರಣಪ್ಪ.
ಶರಣಪ್ಪ.
ಹಾಂ,
ಓಕೆ, ಯಾವ ಊರು ಬರುತ್ತೆ ನಿಮ್ದು ಸ್ವಂತ ಊರು?
ಚಿಕ್ಕಗಂಡನಹಳ್ಳಿ,
ಇಲ್ಲಿ ಹೊಲ ಇರೋದು?
ಕುಶಿನಗರ.
ಓಕೆ, ಟೋಟಲ್ ಇದು ಎಷ್ಟು ಎಕರೆ ಜಮೀನು ಐತಿ ನಿಮ್ದು ಇಲ್ಲಿ?
ಇದು 9, 9.5 ಎಕರೆ ಐತಿ.
ಓಕೆ, ಎಲ್ಲದಕ್ಕೂ ಅಡಿಕೆ ಗಿಡ ಹಾಕಿದ್ರಾ?
ಹಾಂ, 5 ಭಾಗ. ಇಲ್ಲ, ಮೂವರು ಹಾಕಿದ್ವಿ, ಇನ್ನಿಬ್ರು ಹಾಕಿಲ್ಲ.
ಹಾ ಓಕೆ. ಹಾ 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 ಓಕೆ. ಈಗ ಇವೇನು ಅಡಿಕೆ ಗಿಡಗಳು ಅದಾವ, ಇವೆಲ್ಲ ಎಷ್ಟು ವರ್ಷ ಯಜಮಾನ್ರೆ?
ಇವು ಈಗ ಚಿಕ್ಕಪುಚ್ಚ ಮಳೆ ಬಂದರೆ 2 ತುಂಬ 3ಕ್ಕೆ ಬೀಳ್ತದೆ.
2 ವರ್ಷ ಕಂಪ್ಲೀಟ್ ಆತಾ?
2 ವರ್ಷ ಆಗೈತೆ, 3 ವರ್ಷಕ್ಕೆ ಬೀಳ್ತದೆ.
ಹಾ ಓಕೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ದಾಯ ಏನೇನ್ ತಗೊಂಡಿದ್ರಾ?
ಏನು
ದಾಯ ದಾಯ ಅಡಿಕೆ ಗಿಡ
ದಾಯ 8 8.
ನಾಲ್ಕು ದಿಕ್ಕಿಗೂ 8 ಅಡಿ.
ಹ್ಞೂ,
ಓಕೆ, ಇದು ಯಾವ ತರನೆಲ್ಲ ಯಜಮಾನ್ರೆ?
ಇದು ಚಂಗ್ರನೆಲ, ಕೆಂಪು ನೆಲ.
ಕೆಂಪು ನೆಲ.
ಹ್ಞೂ,
ಓಕೆ, ಹೊಲ ತಾಕತ್ತಾಗೈತಾ ಅಥವಾ ನಾರ್ಮಲ್ ಹೊಲನ? ಎಂತ ಹೊಲ ಇದು?
ನಾರ್ಮಲ್ ಐತಿ.
ಇದೇನಂತ ತಾಕತ್ತಲ್ಲ.
ಇಲ್ಲ ಇಲ್ಲ.
ಓಕೆ, ಹೊರಗಡೆಯಿಂದ ಗೊಬ್ಬರ ಮಣ್ಣು ಏನಾರು ಹೊಡೆದಿದ್ರಾ?
ಹಾಂ, ಹೊಡೆದ್ವಿ ಮೊದಲೆಲ್ಲ.
ಹೌದಾ? ಅಡಿಕೆ ಗೋಟ್ ತಂದಿದ್ರ ಅಥವಾ ಸಸಿ ತಂದಿದ್ರ ಅಡಿಕೆ?
ಗೋಟ್ ತಂದಿದ್ವಿ.
ಎಲ್ಲಿಂದ ತಂದಿದ್ರಿ?
ಹಾಂ, ಭೀಮ್ ಸಮುದ್ರ ತಗೊಂಡು.
ಭೀಮ್ ಸಮುದ್ರದಿಂದನಾ? ನೀವು ತಂದು ಇಲ್ಲಿ ಸಸಿ ಮಾಡ್ಕೊಂಡು ಹಾಕಿರೋದು?
ಹಾಂ,
ಹಾ ಓಕೆ. ನೀರಿಲ್ಲೆಲ್ಲ ಯಾವ ತರ ಎಷ್ಟಡಿ ನೀರ್ ಬೀಳ್ತವೆ?
400, 300, 200.
ಹಾ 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 ಓಕೆ. ಈಗ ಅವರೇ ಬಳ್ಳಿ ಹಾಕಿ ಎಷ್ಟು ದಿವಸ ಆಯ್ತು ಯಜಮಾನ್ರೆ?
ಇದು ಈಗ 1.75 2 ತಿಂಗಳಿಗೆ ಬರ್ತದೆ. 2 ತಿಂಗಳಿಗೆ ಕಟಾವು ಆಗ್ತದೆ ಇದು.
1.75ರಿಂದ 2 ತಿಂಗಳು.
ಹಾಂ.
ಹಾ ಓಕೆ. ಯಜಮಾನ್ರೆ, ಬೀಜ ಅವರೆಕಾಯಿ ಬೀಜನ ಅಂಗಡಿಯಲ್ಲಿ ಪಾಕೆಟ್ ತಂದಿದ್ರ ಅಥವಾ ಮನೆ ಬೀಜನ?
ಹ್ಞೂ, ಇಲ್ಲ, ಮನೆ ಬೀಜ.
ಮನೆ ಬೀಜನಾ? ಓಕೆ. ಈಗ ಎಷ್ಟು ಎಕರೆಗೆ ಹಾಕಿದ್ರ ಅವರೇ ಬಳ್ಳಿನ?
2 ಎಕರೆ ಹಾಕಿ.
2 ಎಕರೆ.
ಹಾಂ
ಅಡಿಕೆ ಗಿಡದಿಂದ ಅಡಿಕೆ ಗಿಡ 8 8 ದಾಯ ಐತಲ್ಲ, ಸೆಂಟರ್ನಾಗ ಹಾಕಿದ್ರ?
ಹಾಂ, ಮೂರು ಸಾಲು.
ಎಷ್ಟು ಲೈನ್ ಹಾಕಿದ್ರ? 3 ಸಾಲು.
ಹಾಂ ಹಾಂ, 3 ಸಾಲು.
ಅಡಿಕೆ ಗಿಡ ಸೆಂಟರ್ನ 3 ಸಾಲು. ಓಕೆ, ನಿಮ್ಮ 18 ಸಾಲು ಬರ್ತಾವ ಟೋಟಲ್.
ಹಾಂ,
ಹಾ ಸರಿ ಆಯ್ತು. ಯಜಮಾನ್ರೆ, ಇದನ್ನ ಅವರೇ ಬಳ್ಳಿ ಬಿತ್ತಿದ್ದ ಹೆಂಗ್ ಹೇಳ್ರಿ?
ಬಿತ್ತಿದ್ದದೇ ಟ್ಯಾಕ್ಟ್ರಿಯಾಗ.
ಟ್ಯಾಕ್ಟ್ರಿಗ? ಮಿಷಿನ್ ಯಾವ್ದು ಹಾಕಿದ್ರಿ?
ಅದೇ ಟ್ಯಾಕ್ಟ್ರಿ ಮಿಷಿನ್ನೇ.
ಟ್ಯಾಕ್ಟ್ರಿ ಮಿಷಿನ್ ಅಯ್ಯ 3 ಸಾಲು. ಹಾ ಓಕೆ.
ವಾರೆ ಹೊಡಿತದೆ, ವಾರೆ ಬರುತ್ತೆ.
ಹಾ ಓಕೆ.
ಬಿಡ್ಸಕ್ಕೆ ಬಿಡ್ತದೆ.
ಹಾ, ಇದು ಟ್ರ್ಯಾಕ್ಟರ್ ಬಿದ್ದತ್ತಲ್ಲ ಆ ಮಿಷಿನ್ ಅಲ್ಲ?
ಹ್ಞೂ.
ಓಕೆ. ದಪ್ಪ ಆಗೈತಾ, ತೆಳುವಾಗೈತಾ, ನಾರ್ಮಲ್ ಆಗೈತಾ ಅವರೇ ಬಳ್ಳಿ?
ತೆಳುವೈತಿ.
ತೆಳುವಾಯ್ತಾ?
ಹ್ಞೂ.
ದಪ್ಪ ಆಗ್ಬೇಕಾಯ್ತು.
ಓಕೆ. ಈ ಅವರೇ ಬಳ್ಳಿ ಅಲ್ಲ ಎಷ್ಟು ವರ್ಷದಿಂದ ಬೆಳೀತಾ ಇದೀರಾ?
ಅಯ್ಯೇ ಅಲ್ಲಿ ಸುಮಾರು 15-20 ವರ್ಷದ ಬೆಳೆ.
ಬೆಳೀತಾ ಇದೀರಾ? ಓಕೆ. ಇದು ಹೈಬ್ರಿಡ್ ಅವರೇ. ಇದು ಲಾಭ ಅನ್ಸುತ್ತಾ, ಪರವಾಗಿಲ್ವಾ?
ಏನೋ ರೇಟ್ ಸಿಕ್ಕರೆ ಉಳಿತತೆ, ರೇಟ್ ಸಿಕ್ಕಿದ್ರೆ ಕೂಲಿಯರಿಗೆ ಬೀಜ ಗೊಬ್ಬರ ಸರ್.
ಹಾ, ಓಕೆ. ರೇಟ್ ಸಿಕ್ಕರೆ ಓಕೆ.
ಹಾಂ.
ಹಾ, ಓಕೆ. ಇದು ಯಾವ ಲೆಕ್ಕದಾಗ ಹೋಗಿದಾವೆ ಬೀಜ ಯಜಮಾನ್ರೆ? ಎಕರೆ ಲೆಕ್ಕದಾಗ ಹೋಗಿದಾವ ಅಥವಾ ಎಷ್ಟು ಸೇರ್ ಹೋಗಿದಾವ ಟೋಟಲ್
ಎಕರೆ 30-35 ಸೇರು ಹೋಗ್ತಾವೆ.
ಎಕರೆಗೆ?
ಹ್ಞೂ.
ಆ ಹೊರಗಡೆ ಮಾರ್ಕೆಟ್ ತಗೊಂಡ್ರೆ ಏನೈತೆ ಒಂದ್ ಕೆಜಿಗೆ ದುಡ್ಡು?
ಅದು 800 1000 ಹೇಳ್ತಾರೆ.
ಎಷ್ಟು ಕೆಜಿ ಬ್ಯಾಗ್ ಅಕ್ಕ?
ಆ 3 ಕೆಜಿವು 5 ಕೆಜಿವು.
5 KG Bag. 5 KG bag ಸ್ನೇಹಿತರೆ 800ರಿಂದ 1000 ಕಂಪ್ನಿ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ. ಇದು ಎಷ್ಟು ತಿಂಗಳು ಈಗ ಹೂವು ಸ್ಟಾರ್ಟ್ ಆಗೈತೆ, ಇನ್ ಎಷ್ಟು ದಿವಸ ಕಟಾವಿ ಬರುತ್ತೆ?
ಹಾಂ. ಇನ್ನು 20 ದಿನಕ್ಕೆ ಬಂದ್ಬಿಡ್ತದೆ.
ಇನ್ 20 ದಿವಸಕ್ಕೆ ಬರುತ್ತೆ,
2.5 ತಿಂಗಳು ಒಂದು ಸರ್.
ಇನ್ನು ಹಾಂ
2.5 ತಿಂಗಳು. ಹಾ, 70 ದಿವಸ.
70 ದಿವಸ.
ಓಕೆ ಯಜಮಾನ್ರೆ, ಈಗ ಈ ಕಡೆಯಿಂದ ಹರ್ಕಂತ ಹೋಗ್ತಾರೆ ಕಟಾವ್ ಮಾಡ್ಕೊಂತಯ್ಯ.
ಹಾಂ.
ಎಷ್ಟು ದಿವಸ, ಎಷ್ಟು ಕಟಿಂಗ್ ಬರುತ್ತೆ, ಎಷ್ಟು ದಿವಸ ಬರುತ್ತೆ ಹಂಗೆ?
ಯಾವ ಒಂದು 2-3 ಕಟಿಂಗ್ ಬರ್ತದೆ ಒಟ್ಟೆ.
ಅಷ್ಟೇ. ಈ ಕಡೆಯಿಂದ ಹರ್ಕಂತ ಹೋದ್ರೆ ನೀಟಾಗಿ ಒಂದ್ 2 ತಿಂಗಳು ಇರುತ್ತಾ?
ಹಾಂ.
2 ತಿಂಗಳಿರುತ್ತೆ. ಓಕೆ. ಅವರೆಕಾಯಿ ಹರಿದಾದ್ಮೇಲೆ ಒಣಕಾಯಿ ಬಿಡ್ತೀರಾ, ಬರೀ ಹಸೆಕಾಯಿ ಅಷ್ಟೇ ಇದು?
ಇಲ್ಲ, ನಾವು ರೋಡ್ ರೋಡ್ ತಿರ್ಗಿ ಮೆಕ್ಕೆಜೋಳ.
ಓಕೆ, ಒಣಕಾಯಿಗೆ ಬಿಡಲ್ಲ, ಬರೀ ಹಸೆಕಾಯಿ ಅಷ್ಟೇ.
ಇಲ್ಲ ಇಲ್ಲ.
ಹಾ
ಏನು ಫಸ್ಟ್ನೇ ಬೀಜ ತಂದರೆ ನಾವು ಒಣಕಾಯಿ ಮಾಡ್ತೀವಿ, ಈ ಬಿತ್ತಿದ ಅವು ಮಾಡೋಲ್ಲ.
ಹಾ ಹಾ, ಮಾಡಲ್ಲ. ಹಾ, ಓಕೆ. ಇದನ್ನೆಲ್ಲ ಹಾ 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 ಓಕೆ.
ಬಳ್ಳಿ ಬಳ್ಳಿ ಹರಿತತೆ.
ಇದನ್ನ ಎಲ್ಲ ಕ್ಲಿಯರ್ ಆದ್ಮೇಲೆ ರೋಡ್ ರೋಡ್ ಕೈ ಬಿಡ್ತೀರಾ,
ಹಾಂ. ಇಲ್ಲ, ತಿರು ಮೆಕ್ಕೆಜೋಳ ಹಾಕ್ತೀವಿ.
ಮೆಕ್ಕೆಜೋಳ ಹಾಕ್ತೀರಾ? ಓಕೆ. ಈಗೆಲ್ಲಾರು ಸೆಂಟರ್ನ ಮಳೆ ಬರಲ್ಲ ಅಂದ್ರೆ ನೀರ್ ಯಾವ ತರ ಕಟ್ತೀರಾ?
ಅದೇ ಹಿಂಗೆ ವಾರಿಗೆ ಏಕ.
ಇರ್ತಾರಲ್ಲ.
ಆ ವಾರೆ ಹೊಡೆದೈತಲ್ಲ, ದಿಣ್ಣೆ ಆಗೈತಲ್ಲ ಆಯ ನೀರು.
ಹಾಂ ಹಾಂ, ಕಟ್ಬೇಕು ಈಗ, ತುಂಬ ಹೋಗ್ತಾವೆ ನೀರು.
ಓಕೆ, ಈಗ ನೀರ್ ಕಟ್ಬೇಕಾ? ಹ್ಮ್ ಹ್ಮ್. ಓಕೆ. ಇದು ಗೊಬ್ಬರ ಗಿಬ್ಬರ ಏನಾರು ಕೊಡ್ತೀರಾ ಯಜಮಾನ್ರೆ?
ಹಾಂ, ಗೊಬ್ಬರ ಕೊಟ್ಟಿದ್ವಿ,
ಏನ್ ಕೊಟ್ಟಿದ್ರಿ, ಎಷ್ಟ್ ಸರಿ ಕೊಟ್ಟಿದ್ರಿ, ತಳಗೊಬ್ಬರ ಏನ್ ಹಾಕೊಂಡಿದ್ರಿ?
ಯೂರಿಯಾ ಕೊಟ್ಟಿದ್ವಿ, ತಳಗೊಬ್ಬರ DAP ಹಾಕಿದ್ವಿ.
ಹಾ, ಓಕೆ. ಅಷ್ಟ್ ಸಾಕ, ಮತ್ತೇನೇನಾರು ಹಾಕ್ಯಂತೀರಾ?
ಇಲ್ಲ, ಕ್ಲೋಜು.
ಓಕೆ. ಔಷಧಿ ಏನಾರು ಹೊಡಿತೀರಾ?
ಹಾಂ, ಔಷಧಿ ಹೊಡಿತೀವಿ.
ಏನ್ ಬರುತ್ತೆ ರೋಗ ಬಂದ್ರೆ ಇದಕ್ಕೆ ಜಾಸ್ತಿ?
ಏನಿಲ್ಲ, ಎಲೆ ಮುದುರು ಹುಳ.
ಹ್ಮ್ ಹ್ಮ್.
ಕಾಯಿ
ಮೊನ್ನೆ ಹೊಡೆದತ್ತು, ಮೊನ್ನೆ ಹೊಡೆದು ಈಗ ನೀರು ಕಟ್ತಾ ಇದ್ದೀವಿ.
ಹಾ ಹಾ ಓಕೆ. ಇದು ಮಾರ್ಕೆಟ್ ಎಲ್ಲ ಜಾಸ್ತಿ ದುರ್ಗನ ಯಜಮಾನ್ರೆ ಹಾಕೋದು?
ಹಾಂ, ದುರ್ಗನೇ.
ಹ್ಮ್ ಹ್ಮ್ ಓಕೆ. ಈಗ ಇಲ್ಲಿ ಒಂದೊಂದ್ಸರಿ ಇಲ್ಲೇ ಬರ್ತಾರೆ.
ದುರ್ಗ ಇಲ್ಲೇ ಬರ್ತಾರೆ, ಯಾವಾರ್ಗಾರು ಇಲ್ಲೇ ಬಂದು ತಗೊಂಡೋಗ್ತಾರೆ.
ಹಾ, ಓಕೆ. ಇದ್ರದ್ದೆಲ್ಲ ಉಸ್ತುವಾರಿ ನೋಡ್ಕೊಂಬದ್ ಯಾರು ಜಮೀನ್ದು?
ನಾವೇ.
ನೀವೇನಾ? ಓಕೆ. ನಿಮ್ಗೆ ಎಷ್ಟು ಏಜ್ ಯಜಮಾನ್ರೆ?
ಹಾಂ, 72 ಐತಿ ಈಗ.
ವಯಸ್ಸೆಷ್ಟು? 72.
ಹ್ಞೂ,
ಓಕೆ. 72 ಆದ್ರೂ ಎಲ್ಲ ನೀವೇ ಮೇಂಟೈನ್ ಮಾಡ್ತೀರಾ?
ಮಾಡ್ತೀವಿ. ಮಕ್ಕಳಿದ್ದಾರೆ, ಅಲ್ಲೊಂದು ನೀರಾವರಿ ಐತಿ.
ಅವ್ರು ಅಲ್ಲಿಗೆ ಹೋಗಿದಾರಾ? ಊಟ ಆಯ್ತಾ, ಮಾಡ್ಬೇಕಾ?
ಇನ್ನೂ ಇಲ್ಲ, ಮಾಡ್ಬೇಕು.
ಊಟನಾ ತಿಂಡಿನಾ ನಿಮ್ ಕಡೆ?
ಊಟ.
ಡೈರೆಕ್ಟ್ ಮುದ್ದೆನಾ?
ಹಾಂ.
ಈ ತಿಂಡಿ ಉಪ್ಪಿಟ್ಟು ಪಲಾವು?
ಅವು ನೈಟು
ಎಲ್ಲ ಮಾಡ್ತೀವಿ.
ಹಾ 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 ಹಾ.
ನೈಟು ಸಾಯಂಕಾಲ.
ಈ ಟೈಮ್ನ ಮುದ್ದೆ.
ಹಾಂ, ಮುದ್ದೆ.
ರೊಟ್ಟಿ, ಅನ್ನ, ಚಪಾತಿ.
ಹಾ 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 ಓಕೆ.
ಯಜಮಾನ್ರೆ, ಅಡಿಕೆ ಗಿಡ ನೀವು ನೋಡಿರೋ ಪ್ರಕಾರ ಎಷ್ಟು ವರ್ಷಕ್ಕೆ ಒಂಬಳೆ ಹೊಡೆದು ಎಷ್ಟು ವರ್ಷಕ್ಕೆ ಫಸಲು ಶಾರ್ ಹೋಗುತ್ತೆ?
4 ವರ್ಷ 5 ವರ್ಷಕ್ಕೆ ಒಂಬಳೆ ಹೊಡಿತದೆ.
ಓಕೆ,
6 ವರ್ಷ.
6 ವರ್ಷ, 8 ವರ್ಷದ ಶುರುವಾಗ್ತದೆ.
6 ವರ್ಷದ ಮೇಲೇನೆ ಲೆಕ್ಕ, 8 ವರ್ಷದಿಂದ ಶುರುವಾಗುತ್ತೆ.
ಹ್ಞೂ.
6 ಬಂದ್ಬಿಡ್ತವೆ, ಕಳ್ಳು ಬರ್ತವೆ.
ಹಾ ಓಕೆ ಯಜಮಾನ್ರೆ, ಅಡಿಕೆ ಗಿಡದಾಗೆ ಏನೇನ್ ಬೆಳ್ಕೋಬಹುದು 4 ವರ್ಷ ತನಕ? ನೀವು ಯಾಕೆ ಅವರೇ ಬಳ್ಳಿ ಇಷ್ಟ?
ಇಲ್ಲ, ಇನ್ನೊಂದು ವರ್ಷ 2 ವರ್ಷ ಬೆಳಿಬೋದು.
ಬರೀ ಮೆಕ್ಕೆಜೋಳ ಹಾಕಿದ್ರೆ ಕೊಟ್ಟು ಬರಲ್ಲ ಸರ್.
ಹಾ ಹಾ
ಇದನ್ನ ಗೊಬ್ಬರ ಬಿಡ್ತೀವಿ, ಬರೋದು ಗೊಬ್ಬರ ಆಗುತ್ತೆ ಇದು.
ಓಕೆ ಓಕೆ, ವರ್ಷಕ್ಕೆ 2 ಬೆಳೆ.
ಅದಕ್ಕೆ ಮೆಕ್ಕೆಜೋಳ ಹಾಕ್ತೀವಿ.
ಹಾಂ
ಮುಂಗಾರಲ್ಲಿ ಅವರೆಕಾಯಿ ಅವರೇ ಬಳ್ಳಿ ಹಾಕೋದು, ಅದನ್ನೆಲ್ಲ ಹರ್ಕೊಂಡು ರೋಟ್ರಿ ಹೊಡ್ಕೊಂಡು ಮೆಕ್ಕೆಜೋಳ ಹಾಕೋದು.
ಹಾಂ ಹಾಂ, ಮೆಕ್ಕೆಜೋಳ.
ಹಿಂಗ ನಿಮ್ಗೆ ಸ್ವಲ್ಪ ದುಡ್ಡಾಗುತ್ತೆ.
ಹ್ಞೂ, ಅದೇ ಕೂಲಿಗಳ ರೇಟೆಲ್ಲ ಏನು
ಸರಿ ಸರಿ ಆಯ್ತು.
4 ವರ್ಷ ಆಮೇಲೆ ಬೆಳೆಯಕ್ ಬರಲ್ಲ.
ಉಳಿಯಲ್ಲ.
ಇವಾಗ ಅಲ್ಲಿ ಇದು 3 ವರ್ಷ ತುಂಬ್ತೀವಿ ಜುಲೈಗೆ.
ಹಾ ಹಾ ಹಾ, ಈ ಕಡೆ ಅದು.
ಇದು 2 ವರ್ಷ ತುಂಬ್ತೀವಿ.
ಹ್ಮ್ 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 ಓಕೆ, ಹೂವು ಸೊಟ್ಟು ಚೆನ್ನಾಗಾಯ್ತಾ ಯಜಮಾನ್ರೆ?
ಹಾಂ, ಐತೆ ಅದು.
ಹಾ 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 ಹಾ
ಸ್ವಲ್ಪ ತೆಳಗಾಗೈತಲ್ಲ, ಅದು ಬರಲ್ಲ.
ಇನ್ನು 15 ದಿನಕ್ಕೆ ಬಂದ್ಬಿಡ್ತದೆ ಇದು.
ಅದೇ ಅದೇ ಅದೇ.
ಬಂದ್ಬಿಡುತ್ತೆ.
ಈ ಸರಿ ನೀರು ಕಟ್ಟಿಬಿಟ್ರೆ ತೆರಿ ಬಿದ್ದು ಬಿಡ್ತದೆ.
ಹ್ಮ್ ಹ್ಮ್
ನಿಮ್ ಕಡೆ ಹಾಕಲ್ಲ ಇವು ಅಲ್ಲ?
ಇದು ಕಮ್ಮಿ ಅಕ್ಕ ಹಾಕೋದು.
ಹ್ಮ್.
ಸ್ನೇಹಿತರೆ ನೋಡಿದ್ರಿ, ಅಡಿಕೆ ಗಿಡ 2 ವರ್ಷ ಕಂಪ್ಲೀಟ್ ಆಗೈತೆ ಅಡಿಕೆ ಗಿಡ. ಅದರೊಳಗೆ ಅವರೇ ಬಳ್ಳಿ ವರ್ಷ ವರ್ಷ ಹಾಕ್ತಾರಂತೆ. ಮುಂಗಾರಲ್ಲಿ ಅವರೇ ಬಳ್ಳಿ ಹಾಕೊಂಡು ಅದ್ರದ್ದೆಲ್ಲ ಬೆಳೆ ತಗೊಂಡು ಅದಾದ್ಮೇಲೆ ರೋಟ್ರಿ ಹೊಡಿತಾರೆ, ಹೊಲ ಫಲವತ್ತತೆ ಆಗಿರುತ್ತೆ. ಅದಾದ್ಮೇಲೆ ಹಿಂಗಾರಿಗೆ ಮೆಕ್ಕೆಜೋಳ ಹಾಕ್ತೀವಿ ಅಂತ ಹೇಳಿದ್ರು. 3ರಿಂದ 4 ವರ್ಷದವರೆಗೂ ಬೆಳಿಬೋದು. ಆಮೇಲೆ ಅಡಿಕೆ ಗಿಡ ದೊಡ್ಡವಾದ್ಮೇಲೆ ಬೆಳೆಯೋಕ್ಕಾಗಲ್ಲ ಅಂತ ಹೇಳಿದ್ರೆ. ಅವರೇ ಬಳ್ಳಿ ಯಾವ ತರ ಹಾಕ್ತಾರೆ ಅಂತ ಮಾಹಿತಿ ಕೊಟ್ಟಿದ್ರೆ. ಯಜಮಾನ್ರೆ, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ.
ಹ್ಞೂ, ನಮಸ್ಕಾರ.
ಸ್ನೇಹಿತರೆ ನಮಸ್ಕಾರ. ಯಜಮಾನ್ರು ಆಲ್ರೆಡಿ ಒಂದ್ಸರಿ ಹೇಳಿದ್ರೆ, ನಾನು ಹೇಳ್ಬಿಡ್ತೀನಿ. ಅವರೆಕಾಯಿ ಹೂವು ಸೊಟ್ಟು ಹಾಕ್ತೈತೆ ಸ್ನೇಹಿತರೆ. ಇದು ನೋಡ್ರಿ, ವಿಡಿಯೋದಲ್ಲಿ ಗಮನಿಸ್ಬೋದು. ಇದನ್ನ ಹೆಬ್ಬಾಳ್ ಅವರೇ ಅಂತಾರೆ, ರೈಬ್ರೆಡ್ ಅವರೇ ಅಂತಾರೆ, ಕೆಲವರು ಮಣಿ ಅವರೇ ಅಂತಾರೆ ಸ್ನೇಹಿತರೆ. ಇದನ್ನ ಅಡಿಕೆ ಗಿಡದಲ್ಲಿ ಹಾಕಿದ್ದಾರೆ. ಇದು ನಾಟಿ ಅವರೇ ಥರ ವೈಲ್ಡ್ ಆಗಿ ಬಳ್ಳಿ ಏನಿದೆ ಅದು ಹರಡ್ಕೊಳ್ಳಲ್ಲ, ಉದ್ದ ಬರುತ್ತೆ ನೋಡ್ರಿ, ನಿಮಗೆ ಕಂಡುಬಿಡುತ್ತೆ. ನಾಟಿ ಅವರೇ ಈ ಲೈನಿಗೆ ಬರೋ ಒಂದೊಂದು ಅಡಿಗೆ ಒಂದೊಂದು ಲೈನಿಗೆ ಒಂದೊಂದು ಅಡಿಗೆ ಒಂದೊಂದು ಹಾಕಿರೋ ಸಾಕು. ಇಡೀ ಅಡಿಕೆ ಗಿಡ ಇವು ಏನು 8 ಅಡಿ 8 ಅಡಿ ಆಗಿದ್ರೆ ಸ್ಪ್ರೆಡ್ ಆಗಿ ಆ ಕಡೆಗೂ ಮತ್ತು ಈ ಕಡೆಗೂ ಬರುತ್ತೆ, ಅಷ್ಟು ಬರುತ್ತೆ ನಾಟಿ ಅವರೇ. ಇದು ಹೈಬ್ರಿಡ್ ಅವರೇ. ಸ್ನೇಹಿತರೆ, 3ರಿಂದ 4 ಲೈನ್ ಹಾಕಿದ್ದಾರೆ. 4 ಲೈನ್ ಹಾಕಿದ್ದಾರೆ ನೋಡ್ರಿ. 1 2 3 4 ಲೈನ್ ಹಾಕೊಂಡಿದ್ದಾರೆ. ಅವರೇ ಬಳ್ಳಿ ಟ್ಯಾಕ್ಟ್ರಿ ಬಿತ್ತ ಬೇಸಾಯದಲ್ಲೇ ಬಿತ್ತಿದ್ದಾರೆ. ಈರುಳ್ಳಿ ಬಿತ್ತಾರಲ್ಲ, ಅದರಲ್ಲಿ ಜಸ್ಟ್ ಬೀಜ ಹಾಕ್ಬಿಟ್ಟು ಇವಾಗ 1.5 ತಿಂಗಳು ಅಂತ ಹೇಳ್ತಿದ್ದಾರೆ. 1.5ರಿಂದ 2 ತಿಂಗಳು ಹೂವಾಗಿ ಆಲ್ರೆಡಿ ಈ ಥರ ನೋಡ್ರಿ, ನಿಮಗೆ ಕಾಯಿ ಸೊಟ್ಟಾಗ್ತೈತೆ. ಇದು ಇವಾಗ ಅದು ಕಾಯಿ ಒಂಬೇಕು ಅಂತಾರೆ, ಅಂದ್ರೆ ಅದು ಸ್ವಲ್ಪ ಬಲಿಬೇಕು, ಕಾಯಿ ದಪ್ಪ ಆಗ್ಬೇಕು. ಇನ್ನು ಅದ್ರಾಗಿನ್ನೂ ಜಸ್ಟ್ ಇನ್ನು ಒಂದೊಂದು ಕಾಳು ದಪ್ಪನೂ ಆಗಿಲ್ಲ ಇನ್ನುವ. ಇನ್ನೊಂದು 15-20 ದಿವಸದಲ್ಲಿ ಬರುತ್ತೆ ಅಂತ ಹೇಳಿದ್ರು. ಒಂದು 3 ಸರಿ ಕಟಾವು ಮಾಡಿದ್ರಿ ಅಂತ ಹೇಳಿದ್ರು. ಇದು ಹೈಬ್ರಿಡ್ ಅವರೇ ಆಗಿರುತ್ತೆ ಸ್ನೇಹಿತರೆ. ಮತ್ತೆ ಇನ್ನೇನು ಹೇಳ್ಬೋದು, ಇದಕ್ಕೆಲ್ಲ ಜಾಸ್ತಿ ಗೊಬ್ಬರ ಎಲ್ಲ ಏನು ಕೊಡೋಕೆ ಹೋಗಲ್ಲ, ಒಂದು ನಾರ್ಮಲಾಗಿ ಕೊಡ್ತಾರೆ. ಅದನ್ನು ಬಿಟ್ಟರೆ ಏನಾದ್ರು ಹುಳ ಪಳ ಬಿದ್ದಾಗ ಒಂದು ಔಷಧಿ ಹೊಡ್ಕೊಂತಾರೆ. ಇದನ್ನು ಮುಂಗಾರಲ್ಲಿ ಹಾಕಿದ್ವಿ ಅಂತ ಹೇಳಿದ್ರು. ಈಗ ಮುಂಗಾರಲ್ಲಿ ನೋಡ್ರಿ, ಇನ್ನು 2 ತಿಂಗಳ ಒಳಗೆ ಮುಗಿದೋಗುತ್ತೆ ಇದು. ರೋಟ್ರಿ ಹೊಡ್ಕೊಂಡು ಅದಾದ್ಮೇಲೆ ಮೆಕ್ಕೆಜೋಳ ಹಾಕ್ತೀವಿ ಅಂತ ಹೇಳಿದ್ರು. ಇದು ಭಾಳ ಗಲೀಜೇನು ಆಗಲ್ಲ. ಈಗ ಇಡೀ ಆ ಕಡೆಯಿಂದ ಈ ಕಡೆ ರೋಟ್ರಿ ಬಂದರೆ ಹೊಲ ಕ್ಲೀನ್ ಆಗುತ್ತೆ. 10-15 ದಿವಸ ಬಿಟ್ಬಿಟ್ಟು ಬಿತ್ತರೆ ನಡೆಯುತ್ತೆ. ಯಾಕಪ್ಪ ಅಂದರೆ ಇದು ಒಣಗೋ ಟೈಮಲ್ಲಿ ಪೂರ್ತಿ ಎಲೆ ಎಲ್ಲ ಉದುರಿ ಪುಡಿ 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 ಆಗುತ್ತೆ. ಒಳ್ಳೆ ಗೊಬ್ಬರ ಇದು, ದ್ವಿದಳ ಧಾನ್ಯ ಅವರೆಕಾಯಿ ಒಳ್ಳೆ ಗೊಬ್ಬರ ಆಗುತ್ತೆ. ಮೆಕ್ಕೆಜೋಳದ ಬೆಳೆ ಚೆನ್ನಾಗಿ ಬರುತ್ತೆ ನೀರಾವರಿ ಆಗಿರೋದ್ರಿಂದ ಸ್ನೇಹಿತರೆ.
ಯಜಮಾನರ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇವು ನಿಮಗೆ ಬೀಜ ಎಲ್ಲ ಕಡೆನೂ ಸಿಗ್ತವೆ, ನಿಮಗೆ ಗೊತ್ತಿದೆ. ಇದನ್ನು ಈ ಕಡೆ ಜಾಸ್ತಿ ಬೆಳೀತಾರೆ, ಈ ಚಿಕ್ಕೊಂಡಹಳ್ಳಿ, ಈ ಕಲೆದೇಪುರ, ಈ ಸರೌಂಡಿಂಗು, ಈ NH 13 ಈ ಕಡೆ ಸುತ್ತಮುತ್ತ ಸ್ವಲ್ಪ ಜಾಸ್ತಿ ಬೆಳೀತಾರೆ ಸ್ನೇಹಿತರೆ. ನಾನು ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ ಸ್ನೇಹಿತರೆ. ನಮ್ಮ ಚಾನಲ್ನ ಯಾರಾದರೂ ಹೊಸ್ತಾ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.